ಎಲ್ಲಪ್ಪ ಡಾಕ್ಟ್ರು?
ಬತ್ತವ್ರಪ್ಪ, ಸ್ವಲ್ಪ ದಾರಿ ಬಿಡಿ.
ಡಾಕ್ಟ್ರೇ, ಪ್ರಾಣಕ್ಕೆ ಏನು ತೊಂದರೆ ಇಲ್ಲ ತಾನೇ?
ಇವಾಗಲೇ ಏನೂ ಹೇಳೋಕ್ಕಾಗಲ್ಲ ದೊಡ್ಡವ್ರೆ, ವಿಷ ಜಾಸ್ತಿ ತೊಗೊಂಡಿದ್ದಾರೆ. ಆದಷ್ಟು ಎಲ್ಲ ತೆಗ್ದಿದ್ದೀವಿ, ನೋಡೋಣ, ದೇವರಿದ್ದಾನೆ.
ಹಂಗನ್ಬೇಡ್ರಿ ಡಾಕ್ಟ್ರೇ, ನಾವು ನಿಮ್ಮನ್ನೇ ನಂಬ್ಕೊಂಡಿದ್ದೀರಿ.
ನಮ್ಮ ಪ್ರಯತ್ನ ಎಲ್ಲ ನಾವು ಮಾಡಿದ್ದೀರಿ, ಖಂಡಿತ ನಮ್ಮ ಪ್ರಯತ್ನ ಎಲ್ಲ ನಾವು ಮಾಡಿದ್ದೀರಿ. ನೋಡೋಣ, ಅದ್ರ ಮೇಲೆ ದೇವ್ರಿಚ್ಛೆ. ಗ್ಲೂಕೋಸ್ಗೆಲ್ಲ ಇಂಜೆಕ್ಷನ್ ಹಾಕಿದ್ದೀವಿ, ನೋಡೋಣ.
ಎಷ್ಟೊತ್ತಾಗಿತ್ತಪ್ಪ ತಗೊಂಡು ರುದ್ರ?
ನನಗೇನು ತಿಳಿದಪ್ಪ, ಆದಿಶಂಕರ್ನೂ ಸ್ನೇಹ ಕಾರುಣ್ಯ ಬರಿಲ್ಲ ಅಂತಂದಿದ್ರೆ ಅಷ್ಟೇ, ರಘು ಪ್ರಾಣ ಹೊಟ್ಟೋಗಿರೋದು ಅಲ್ಲೇನೇ. ಅವ್ರು ಬಂದು ಹೇಳಿದ್ದಕ್ಕೆ ನಾವು ನೋಡ್ಕೊಂಡಿದ್ದು, ಇಲ್ಲ ಅಂತಂದಿದ್ರೆ ಅದು ಇಲ್ಲಪ್ಪ. ಅಲ್ಲ, ಇವನ್ಗೆ ಏನಾಗಿತ್ತಂತ? ಇವನ ತಲೆ ಮೇಲೆ ಏನು ಬಿದ್ದಿತ್ತು? ಹಾಂ, ದೇವ್ರು ಕೊಟ್ಟಂಗೆ ಎಲ್ಲ ಅದೇ ಕೆಲಸ ಅದೇ, ಹಾಂ ಮನೆಗೆ ಬಂದ್ರದ್ದು ಮಾಡೋಕ್ಕೆ ತೋಟದ ಕೆಲಸ ಅದೇ. ಇವ್ನಿಗೆ ಏನಾಗಿತ್ತಂತ ಯಾಕೆ ಈ ಚೇಷ್ಟೆಗಳು ಮಾಡ್ತಾವನೆ ಇವನು? ಒಳ್ಳೆ ತಲೆನೋವು ಆಯ್ತಲ್ಲಪ್ಪ. ಇರೋದು ಒಬ್ಬ ತಂಗಿ, ಅವಳು ನೆಮ್ಮದಿಯಾಗಿಲ್ಲ, ಏನೂ ಇಲ್ಲ. ಇವನ್ಗೇನು ಕಮ್ಮಿ ಮಾಡವ್ರೆ?
ಎಲ್ಲ ನಮ್ಮ ಮನೆ ಬರೋಣಪ್ಪ, ನಮ್ಮ ಮನೆ ಬರ. ಇದನ್ನೆಲ್ಲ ನೋಡೋಕೆ ನಾನಿನ್ನ ಬದುಕಿದ್ದೀನಲ್ಲ, ನಾನು ಅದೆಷ್ಟು ದುರದೃಷ್ಟವಂತನೋ ಏನೋ. ಭಗವಂತನೇ ಕಾಪಾಡಬೇಕಪ್ಪ. ಸಾಕು ಮಾಡ್ಕಪ್ಪ ಈ ಜೀವನ, ನನಗೆ ಬೇಕಾಗಿಲ್ಲ.
ಅಪ್ಪ ಸುಮ್ಮನೆ ಇರಪ್ಪ, ಏನೇನೋ ಮಾತಾಡ್ಬೇಡ ನೀನು.
ಏನೇನೋ ಏನು ಮಾತಾಡ್ಲಪ್ಪ, ಇರೋದನ್ನೇ ಮಾತಾಡ್ತಾ ಇದ್ದೀನಿ. ರಘು ಯಾಕೆ ಹಿಂಗೆಲ್ಲ ಮಾತಾಡ್ತಾವನೋ ನಂಗಂತೂ ತಿಳಿದು. ಆವಾಗ ನೋಡಿದ್ರೆ ಹಂಗೆ ಮಾಡಿದ್ನು, ಇವಾಗ ನೋಡಿದ್ರೆ ಹಿಂಗೆ ಮಾಡ್ತಾವನೆ. ಸರಸ್ವತಮ್ಮನ ಮನ್ಸಿಗೆ ಎಷ್ಟು ನೋವಾಗಿತ್ತದು. ನನ್ನ ಮಗು ಚೆನ್ನಾಗಿರಲಿ ಚೆನ್ನಾಗಿರಲಿ ಅಂತ ಎಲ್ಲರಿಗಿನ್ನ ಹೆಚ್ಚಿಗೆ ಕೊಟ್ಟೆ. ಇವತ್ತು ಆ ಮಗುಗೆ ನೆಮ್ಮದಿನೇ ಇಲ್ಲ. ಏನು ತಿಳಿದಿದ್ದ ಮಗುಗೆ ಯಾಕೆ ಭಗವಂತನ ಇಷ್ಟೊಂದು ಕಷ್ಟ ಕೊಡ್ತಾವನೆ? ನನ್ನ ಮಗು ಎಷ್ಟು ನೋವು ತಿಂತದೋ ಏನೋ.
ಲೇ ರುದ್ರ, ಏನು ಮವ, ಏನು ಹೇಳಿದ್ರ ಡಾಕ್ಟ್ರು? ಅದೇ ವಿಷಯ ಜಾಸ್ತಿ ತಗೊಂಡವ್ರಂತೆ, ಎಲ್ಲ ತೆಗ್ದವ್ರು ತೆಗ್ದಾಕವ್ರಂತೆ, ನೋಡೋಣ ಅಂತ ಹೇಳ್ತಾವ್ರ ಮವ. ಎಂಥ ಕೆಲಸ ಮಾಡ್ಕೊಳಪ್ಪ, ಎಂಥ ಕೆಲಸ ಮಾಡ್ಕೊಂಡು, ಯಾರ ಮಾತು ಕೇಳಿಲ್ಲ. ಅವತ್ತು ನಾನು ಹೇಳ್ದೆ, ಬೇಡಪ್ಪ ಮಾಡ್ಕೊಂಬೇಡವ ಮದುವೆ ಅಂತ. ಆಟಕ್ಕೆ ಬಿತ್ತು ಮದುವೆ ಮಾಡ್ಕೊಂಡು ಕಂಡೋರು ಹೆಣ್ಮಕ್ಳನ್ನ ತಂದು ಏನು ಗೋಳಾಡ್ಸೋದು? ಒಳ್ಳೇದತ್ತೇನೆ ನಮ್ಕ, ಒಳ್ಳೇದತ್ತದ? ಏನೋ ಬಂದಿರೋದು ಇವನ್ಕ? ಏನೋ ನಿಮ್ಮ ಮಗನ ಬುದ್ಧಿ ನೀವೇ ನೋಡ್ರಿ ಮವ, ನೋಡ್ರಿ. ಯಾರನ ಏನನ ಅಂತಾರ, ಆಡ್ತಾರ? ಹಾಂ, ಮನೆ ಅಳಿನು ಅಂತ ಎಷ್ಟೋ ಗೌರವ ಕೊಡ್ತಾರೆ. ಯಾಕೆ ಹಿಂಗೆಲ್ಲ ಮಾಡ್ತಾವನೋ ಏನೋ ನಮ್ಗಂತೂ ತಿಳಿತಾ ಇಲ್ಲ ಮವ. ಲೇ ಲೇ ರಘುವ, ರಘುವ, ಪೋ ಗೌಡ, ನಾನು ನಿಂಗೊಂದು ಮಾತು ಹೇಳ್ತಾ ಇದ್ದೀನಿ ಕೇಳ್ಕೊಂಬಿಡು. ಏನ ಚಿಕ್ಕೋನೆ? ಪೋ ಗೌಡ, ನಿಂಗೊಂದು ಮಾತು ಹೇಳ್ತಾ ಇದ್ದೀನಿ ಕೇಳಿಸ್ಕೊಂಬಿಡು. ಏನು ಹೇಳ ಚಿಕ್ಕೋನೆ? ಚೆನ್ನಾಗೇನ ಆದರೆ ನಿನ್ನ ಮನೆಗೆ ನೀನು ನಿನ್ನ ಮಗನ ಕರ್ಕೊಂಡು ಹೋಗ್ಬಿಡಪ್ಪ, ಕರ್ಕೊಂಡು ಹೋಗ್ಬಿಡು. ನಮಗೆ ಬೇಡಪ್ಪ ನಿಮ್ಮ ಮಗನ ಸವಾಸ. ನನ್ನ ತಂಗಿನ ನನ್ನ ತಂಗಿ ಮಕ್ಕಳನ್ನ ನಾವು ಸಾಕ್ತೀರಿ, ನಮ್ಗೆ ಬೇಡೇ ಬೇಡ ಇವನ ಸವಾಸ. ಒಂದೊಂದು ಸತಿ ಒಂದೊಂದು ಊನ ಮಾಡ್ತಾನಪ್ಪ ಇವನು. ಹಾಂ, ಏನು ಮಾಡೋದೇಳಿ ಇಂಥವ್ರನ್ನ ಕಟ್ಕೊಂಡು ನಾವು. ಆವಾಗ ಮೊನ್ನೆ ಆವಾಗ ಅದ್ಯಾವುದೋ ಹುಡುಗಿನ ಕರ್ಕೊಂಡು ಹೋಗಿದ್ನಂತೆ, ಇವಾಗ ನೋಡಿದ್ರೆ ವಿಷ ಕುಡ್ದ್ಬಿಟ್ಟು ಮಲ್ಕೊಂಡವನೆ. ಏನು ನನ್ನ ತಂಗಿ ಇರಬೇಕಾ ಇಲ್ಲ ಸಾಯ್ಬೇಕಾ? ಏನು ಮಾಡ್ಬೇಕು ಹೇಳು?
ಲೇ ಚಿಕ್ಕೋನೆ, ನಮ್ಗೇನು ತಿಳಿದ, ನಮಗೇನೇನು ತಿಳಿದು, ನಮಗೆ ತಾನೇ ನಮಗೆ ತಾನೇ ತಿಳಿಯೋದಾ? ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೋಗ್ಬಿಟ್ಟು ಹಿಂಗೆಲ್ಲ ಮಾಡ್ತಾವನಲ್ಲ, ಏನಪ್ಪ ಮಾಡೋದು? ಏನೋ ಕುಡ್ದು ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ಏನಾಯ್ತು? ನಮ್ಮ ಮಕ್ಕಳು ಬಂದರು, ಮಕ್ಕಳು ಬರಿಲ್ಲ ಅಂತಂದಿದ್ರೆ ನಮ್ಮ ಪಾಡಕ್ಕೆ ನಾವು ತೋಟದಾಗ ಕೆಲಸ ಮಾಡ್ಕೊಂಡು ಇದ್ದೋಗ್ಬಿಡ್ತಾಯಿದ್ರಿ. ಸತ್ಕಿತ್ತು ಹೋಗಿದ್ದಿದ್ರೆ ಏನು ಮಾಡೋದು? ಏನು ಮಾಡೋಕ್ಕಾಗ್ತದಪ್ಪ, ಏನು ಮಾಡೋಕ್ಕಾಗ್ತದ? ಹಣೆ ಬರ ಅನ್ಕೊಂಡು ಬಾಯಿ ಮುಚ್ಕೊಂಡಿರೋದಷ್ಟೇ. ಏನು ಮಾಡೋಕ್ಕಾಗ್ತದೆ ಹೇಳು? ಏನು ಬಂದಿತ್ತು ಇವನ್ಕ? ಏನು ಬಂದಿತ್ತೇಳು ವಿಷ ಕುಡಿಯೋಂಥದ್ದು? ಈ ಅಪ್ಪನ್ಗೇನು ಸಾಲ್ಗಾರ ಕಾಟನಾ? ಹಾಂ, ಇರೋಕೆ ಮನೆ ಇಲ್ಲ, ದುಡಿಯೋಕೆ ಜಮೀನಿಲ್ಲ, ನಿನ್ನ ನಮ್ಮಂಗೇನು ಬಾದಿಗ್ಲಾ? ಕೈಯಾಗ ಕೆಲಸ ಅದೇ, ಅದು ಗೌರ್ಮೆಂಟ್ ಕೆಲಸ, ದುಡ್ಕೊಂಡು ತಿನ್ನೋದು ಬಿಟ್ಬಿಟ್ಟು ಏನು ಇವನ್ಗೆ ಬಂದಿರೋದು? ಯಾರನ್ನ ಕುಡ್ತಿತ್ತಾರಂತೀಯಪ್ಪ?
ಛೇ, ಹಂಗೆಲ್ಲ ತಪ್ಪು ಮಾತಾಡ್ಬಾರ್ದಪ್ಪ. ಚಿಚಿ, ತಪ್ಪು ಮಾತಾಡಬಾರ್ದು. ನಮ್ಮ ತೋಟಕ್ಕೆ ನಾವು ಬಿಟ್ಟರೆ ಬೇರೆ ಇನ್ಯಾರೂ ಬರಲ್ಲ. ಏನ ರುದ್ರ?
ಇಲ್ಲಪ್ಪ, ಇಲ್ಲ ಇಲ್ಲ, ಯಾರೂ ಬರಲ್ಲ ನಮ್ಮ ತೋಟದ ಕಡೆ. ಯಾರು ಬರ್ತಾರೆ? ಹೋಗ್ಲಿ, ಬೇರೆಯವ್ರು ಕುಡಿಸೋಕೇನು ಎಳೆ ಮಗುನಾ? ರಘುಕೇನು ಬುದ್ಧಿ ಇಲ್ಲ? ಹಾಂ, ಏನೋ ಮಾಡ್ಕೊಂಡವನೇ, ಎಚ್ಚರಿಕೆ ಆಗಲಿ ಇರಪ್ಪ. ಕೇಳೋಣ ಯಾಕ ಏನು ಅಂತ ಕೇಳೋಣ ಇರಪ್ಪ. ಒಂದು ವೇಳೆ ಏನನ ಸರಸ್ವತಕ್ಕನ ಜೊತೆಗೆ ಇರೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಬಲವಂತ ಮಾತ್ರ ಮಾಡ್ಕೊಡ್ದಪ್ಪ. ನಾನು ಇವಾಗ ಹೇಳ್ತಾ ಇದ್ದೀನಿ, ಅವ್ರ ಪಾಡು ಹೌದು, ನಮ್ಮ ಪಾಡು ನಮ್ಮದು. ಸುಮ್ಮನೆ ಬಲವಂತವಾಗಿ ಇರ್ಸ್ಕೊಳೋದು, ಹಿಂಗೆ ಜೀವಕ್ಕೆ ಏನೇನು ಹೆಚ್ಚು ಕಮ್ಮಿ ಮಾಡ್ಕೊಳೋದು ಯಾಕೆ ಬೇಕು?
ಹಂಗಾದ್ರೆ ರಘುಕ ನಮ್ಮ ಸರಸ್ವತಮ್ಮನ ಜೊತೆಗಿರಕ್ಕ ಇಷ್ಟ ಇಲ್ಲ ಅಂತೇನ ರುದ್ರ?
ಏನೋ ಇರ್ಬೋದೇನೋ, ಯಾರಿಗೆ ಏನು ತಿಳಿಯೋದಪ್ಪ? ನೋಡೋಣ ಇರು, ಎಚ್ಚರಿಕೆ ಆಗಲಿ ಕೇಳೋಣ. ಎಚ್ಚರಿಕೆ ಆಗ್ತದಂತೇನಾ? ನಮ್ಮ ಸರಸ್ವತಕ್ಕೂ ನಾಳೆ ಬರೋ ಚೆನ್ನಾಗಿದ್ರೆ ಬದುಕೇ ಬದುಕ್ತಾನೆ, ಇಲ್ಲ ಅಂತಂದರೆ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಸಾವು ಬದುಕು ನಮ್ಮ ಕೈಗಿಲ್ಲ.
ಏನೇನೋ ಮಾತಾಡಬೇಡ, ಸುಮ್ಮನೆ ಇರಪ್ಪ ರುದ್ರ, ಮಾತಾಡಬೇಡ.
ಅಯ್ಯೋ ಭಗವಂತ, ಹೋಗಪ್ಪ. ಇನ್ನು ಈ ಕಣ್ಣಾಗಿ ಏನೇನು ನೋಡಬೇಕು ಆ ಭಗವಂತನ ಅದು ಯಾಕೆ ಇರ್ಸವನೋ ಏನೋ.
ರುದ್ರ.
ಮತ್ತೆ ನೀವೇನು ಬರಕ್ಕೆ ಹೋಗಿದ್ವಾ?
ಹೆಂಗವನಪ್ಪ?
ರೂಪಾ?
ಲೇ ರಘು, ಯಾಕೋ ಎತ್ತೋರ್ನ ಇಷ್ಟು ಗೋಳೈಕಂತ ಇದೆಯಾ? ನಮ್ಮ ಕಣ್ಣಾಗ ನೀರು ಹಾಕ್ತಿದ್ರೆ ನೀನಂತೂ ಉದ್ಧಾರ ಆಗಲ್ಲಲ್ಲ. ಏನನ ಒಂದೊಂದು ಮಾಡ್ತಾ ಇರಬೇಕು, ಇಲ್ಲ ಅಂತಂದ್ರೆ ನಿಂಗೆ ತಿಂದನ್ನ ಜೀರ್ಣ ಆಗಲ್ಲಲ್ಲೇನೋ. ಭಗವಂತ, ಯಾಕಪ್ಪ ನಮ್ಮನ್ನ ಇರ್ಸಿದ್ಯಾ? ನಮ್ಮನ್ನ ಅಂತ ತಗೊಂಡೋಗ್ಬಿಡಪ್ಪ. ಏನು ಹೇಳಿದ್ರೆ ಚಿಕ್ಕೋನೆ ಡಾಕ್ಟ್ರು?
ಏನೋ ಒಟ್ಟಾಗಿ ನಿಶಾ ಎಲ್ಲ ತೆಗ್ದಾಕಿದ್ರೆ ನೋಡೋಣ ಅಂತ ಹೇಳ್ತಾವ್ರೆ.
ಹೋಗ್ಬಿಡ್ಲೇನಪ್ಪ, ಹೋಗ್ಬಿಡ್ಲಿ. ಬದುಕೋದೇನು ಬೇಕಾಗಿಲ್ಲ, ಬೇಕಾಗಿಲ್ಲ ಬದುಕೋದು. ನನ್ನ ಸೊಸೆನ ನನ್ನ ಮೊಮ್ಮಕ್ಕಳನ್ನ ನಾನೇ ಸಾಕಂತೀನಿ. ಇವ್ನು ದಿನಕ್ಕೊಂದು ನಾಟಕ ಆಡ್ತಾನಪ್ಪ, ದಿನಕ್ಕೊಂದು ನಾಟಕ ಆಡ್ತಾನೆ. ಇವನಿಗೆ ಏನಕ್ಕೂ ಬರಬಾರ್ದು ಬಂದಿರೋ ಕಷ್ಟ. ಏನು ಹೇಳು ಕಷ್ಟ ಬಂದಿರೋದು?
ಅತ್ತೆ, ಬಾಯಿ ಮುಚ್ಕೊಂಡಿರ್ಬೇಕು, ಸುಮ್ಮನೆ ಇರ್ಬೇಕು, ಇದು ಆಸ್ಪತ್ರೆ.
ಏನು ಆಸ್ಪತ್ರೆನೋ ಏನೋ ಹೋಗಪ್ಪ. ಇವನಿಂದ ನರ್ಕ ನರ್ಕ ಆಗ್ಬಿಟ್ಟದ ನಮ್ಕ, ನರ್ಕ ಆಗ್ಬಿಟ್ಟದೆ. ಇರೋದ್ರಾಗ ನೆಮ್ಮದಿಯಾಗಿ ಜೀವನ ಮಾಡೋದು ಬಿಟ್ಬಿಟ್ಟು ಏನೇನೋ ಏನೇನೋ ಮಾಡ್ತಾನಲ್ಲ, ಇವನಿಗೆ ಏನು ಮಾಡೋದು ಹೇಳ ರುದ್ರ?
ಎಲ್ಲರಿಗೂ ನೋವು ಇವನಿಂದ.
ಬೇಡ ಬೇಡ, ಇವನು ನನ್ನ ತಂಗಿ ಜೊತೆಗೆ ಇರೋದು ಬೇಡ. ನನ್ನ ತಂಗಿ ನಾವೇ ಸಾಕಂತೀರಿ. ದಿನಕ್ಕೂ ನನ್ನ ನಾಟಕ ಆಡ್ತಾನೆ. ಅದೆಲ್ಲ ನೋಡಿ ನೋಡಿ ಇವಾಗ ಅವಳು ಕೊರಕುತ್ತಾ ಅವಳೆ, ತಿಂದಿರ ಉಂದಿರ. ಇವನಿಂದ ನೆಮ್ಮದಿನೇ ಇಲ್ದಂಗೆ ಆಗೋಗ್ಬಿಟ್ಟದ ಅವಳ್ಕ.
ರೋಷ ಸುಮ್ಮನೆ ಇರಬೇಕು ಚಿಕ್ಕೋನೆ, ಎಚ್ಚರಿಕೆ ಆಗಲಿ ಸುಮ್ಮನೆ ಇರು. ಅದೇನೋ ಡಾಕ್ಟ್ರು ಅಡ್ಗೋಡ ಮೇಲೆ ದೀಪ ಇಟ್ಬಿಟ್ಟು ಹೋದಂಗೆ ಹೋಗೋರೆ, ಸುಮ್ಮನೆ ಇರಬೇಕು.
ಸುಮ್ಮನೆ ಇರೋದು, ನೀನು ಬಾಯ ಮುಚ್ಕೊಂಡಿರು ನೀನು. ಓಹ್, ನನ್ನ ಮಗಳು ನನ್ನ ಮಗಳು ಅಂತ ಕೊಟ್ಟೆ, ಇವತ್ತು ನೋಡ್ದ ಏನಾಯ್ತು ನಮ್ಮ ಪರಿಸ್ಥಿತಿ?
ಏನು ಮಾಡೋಕ್ಕಾಗಲ್ಲಪ್ಪ, ಟೈಮಪ್ಪ.
ಹ್ಞೂ ಟೈಮೇ ಎಂತೆಂಥ ಕೆಲಸ ಮಾಡ್ತಾನೆ ನೋಡು. ಲೇ ಎದ್ದೇಳಲೇ, ಎದ್ದೇಳ ಮೇಲೆ ಕನ್ನಡಿಯ ಮನ್ಕ. ಮಾವು ಕಾಮಾಕ್ಷಮ್ಮ, ನಿನ್ನ ಮಗನ ನೀನು ನೋಡ್ಕಮ್ಮ, ನಾವು ಓದ್ತೀರಿ ಮನೆಕ.
ಚಿಕ್ಕೋನೆ ಸುಮ್ಮನೆ ಇರಬೇಕು. ಏನು ಮಾತಾಡಬೇಕು ಏನು ಮಾತಾಡ್ಕೊಡ್ತು ಅಂತ ತಿಳಿಯಲ್ಲ. ಆಯಮ್ಮನ ಏನು ಮಾಡ್ತಾಳೆ ಏನು ಮಾಡ್ತಾಳೆ ಅಲ್ಲ ಆಯಮ್ಮನ
ನೋಡ್ಕೊಳ್ಳಿ ಬಿಡು, ಇವನ್ ಸವಾಸನೆ ನಮಗೆ ಬೇಕಾಗಿಲ್ಲ. ಲೇ ಬಾಯ್ ಮುಚ್ಕೊಂಡು ಕೂತ್ಕೊಳ್ಳಲ್ಲೇ, ಬಾಯ್ ಮುಚ್ಕೊಂಡು ಕೂತ್ಕೊಬೇಕು ನೀನು. ಚಿಕ್ಕಣ್ಣ, ಅವ್ರೇನ ಹೇಳಿದ್ರಾ ಹಿಂಗೆಲ್ಲ ಮಾಡಪ್ಪ ಅಂತ? ಹಾಂ ಹೋಗ್ಲಿ, ಅವ್ರಿಗೇನ ತಿಳಿದ?
ನಮಗೇನು ತಿಳಿದಪ್ಪ, ನಮ್ಗೇನು ತಿಳಿದು. ಏನೋ ಬೇರೆ ಕಡೆ ಕೆಲಸ ನೋಡೋನೆ, ನಾವೆಲ್ಲ ಓದ್ತೀರಿ ಅಂತ ಹೇಳಿದ್ರು. ಇದ್ದಕ್ಕಿದ್ದಂಗೆ ಮಕ್ಕಳನ್ನೂ ಕರ್ಕೊಂಡೋಗಿಲ್ಲ, ಎಂಟ್ರನ್ನೂ ಕರ್ಕೊಂಡೋಗಿಲ್ಲ. ಇವನೊಬ್ಬನೇ ಹೋದ್ನ. ಅಲ್ಲಿ ಹೋಗಿ ನೋಡಿದ್ರೆ ನಾನಾ ಅವತಾರಗಳು ಇವನು. ಭಗವಂತ, ಈ ಕಣ್ಣಾಗಿನ್ನ ಏನೇನು ನೋಡಬೇಕು. ಅಲ್ಲಿಂದ ಇಲ್ಲಿ ಕರ್ಕೊಂಬಂದ್ರೆ ಈ ಕೆಲಸ ಮಾಡ್ಕೊಂಡವನೇ, ಏನು ಮಾಡೋದು ಹೇಳಿ ನಾವು.
ಹೋಗಿ, ನಾನು ಇಲ್ಲಿರಲ್ಲ, ನಾನು ಮನ್ಕೋತೀನಿ.
ಬೀಳ್ತಾವ ಇವಾಗ ನಿನ್ ಕೇಟ್ಗಳ.
ನಾನು ಇಲ್ಲಿರಲ್ಲ ಅಂದರೆ ಇರಲ್ಲ, ನಾನು ಮನ್ಕೋತೀನಿ ಹೋಗೋ. ಲೇ ಯಾಕೋ ಏನಾಯ್ತು ನಿಂಗ? ಬೇಕಾಗಿಲ್ಲ, ಸತ್ರ ಸಾಲಿ ಬದುಕ್ಲಿ ಬದುಕ್ಲಿ ಹೋಗ. ಇವ್ನು ಗಿಳ್ಕೊಂಡು ನಾಟ್ಕಾಡ್ತಾನೆ ಇವನ. ಯಾವ ನೀವ್ನ ಕಿತ್ತೋದನ? ಬದುಕಕ್ಕೆ ಆಗ್ತಾ ಇಲ್ಲ ಇವನ್ಕ? ಹಾಂ ಆಗ್ತಾ ಇಲ್ಲ ಬದುಕಕ್ಕ? ಮತ್ತೇನಕ ಕುಡಿಬೇಕಾಗಿತ್ತು? ಏನು ವಿಷ ಕುಡಿಬೇಕಾಗಿತ್ತು? ಓದವನಂತ ಓದವನೆ, ಇವನೇ ಇಷ್ಟು ಮಾತ್ರ ಮಕ್ಳಿಗೆ ಇನ್ನೇನು ಹೇಳ್ಕೊಡ್ತಾನೆ? ಮಕ್ಳಿಗೆ ಬರೀ ಚೆನ್ನಾಗಿ ಪಾಠ ಮಾಡ್ತಾನೆ ಇವನು. ಮಕ್ಕಷ್ಟು ಬೆಂಕಿಕ್ಕ.
ಚಿಕ್ಕೋನೆ ಬಾಯಿ ಮುಚ್ಕೊಂಡಿರ್ಬೇಕು ನೀನು. ನಡಿ ಮನೆಗೆ ನಡಿ, ನಡಿ ಮನ್ಕ.
ಓದ್ತೀನಿ ಹೋಗಿ ನಾನು. ನಾನಂತೂ ಇಲ್ಲಿರಲ್ಲ. ಎಲ್ಲರೂ ಪಿಸ್ ಪಿಸ್ ಅಂತಾರೆ, ವಿಷ ಕುಡ್ದಿರೋದಂತೆ ವಿಷ ಕುಡ್ದಿರೋದಂತೆ ಅಂತ. ಹಾಂ ಆ ಬಾಕ್ಲಾಗ ನೋಡಿ ಎಷ್ಟು ಚೆನ್ನಾಗಿ ನಿಂತ್ಕೊಂಡು ಬಗ್ ನೋಡ್ತಾವ್ರೆ. ಅದೇನೋ ಹೇಳ್ತಾರಲ್ಲ ಹಂಗೆ, ಬದುಕಲಾರ್ದು ಒಂದು ಬಾಯಿಗೆ ಬಿದ್ನು ಅಂತ, ಹಂಗಾಯ್ತು ಇವನ್ ಕತೆ.
ನಡಿ ನಡಿ ಮನೆಗೆ ನಡಿ ನಡಿ.
ಏ ಓದ್ತೀನಿ ಹೋಗ, ನೀನೇ ನಡಿ ನಡಿ ಅನ್ನೋದ. ನೀನಿದೆಯಲ್ಲ, ನೀನು ಎಲ್ಲ ನೀನೇ ಮಾಡೋದು.
ಹ್ಞೂ ನಾನು ಹೇಳಿದ್ನಪ್ಪ ವಿಷ ಕುಡಿ ಅಂತ.
ನಾನು ಓದ್ತೀನಿ ಹೋಗು. ಲೇ ನಡಿಯಲೇ ರುದ್ರ, ನಡಿ.
ರಘು, ರಘು, ಅಯ್ಯೋ ಕಂದ, ಮನ್ಸಿಗೆ ಎಷ್ಟು ಬೇಜಾರಾಗಿದೆ. ವಿಷ ಕುಡಿಯೋದು ಈ ಥರ ಮಾಡಿದ್ಯೋ, ಯಾಕೋ ಹಿಂಗೆಲ್ಲ ಮಾಡ್ತಾ ಇದೀಯ? ಯಾರೋ ನಿನ್ ಮನ್ಸಿಗೆ ಬೇಜಾರು ಮಾಡಿದ್ವ?
ಮುಂದುವರಿಯುವುದು.